I'm overheated, can hardly sleep at night, doing crazy dreaming. You're the reason why. Hiding by the baby, losing my mind.
Academy ಪ್ರಯುಕ್ತ ಪ್ರಥಮ ಬಾರಿಗೆ ಮುಳಬಾಗಿಲಿನಲ್ಲಿ ಆಯೋಜಿಸಲಾದ ಈ ಕ್ರಿಕೆಟ್ ಟೂರ್ನಮೆಂಟ್ಗೆ ನನ್ನ ಮತ್ತು ಈ ಕ್ರಿಕೆಟ್ ಅಕಾಡೆಮಿಯ ಪರವಾಗಿ ಎಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ. ಮುಳಬಾಗಿಲಿನಲ್ಲಿ ರಾಜಕೀಯ ರಾಜಕೀಯ ಭವಿಷ್ಯದಲ್ಲಿ ಉತ್ತಮವಾದ ಒಂದು ಸ್ಥಾನ ಹಾಗೂ ಮುಳಬಾಗಿಲಿನ ಹೆಸರನ್ನು ಒಂದು ನಮ್ಮ ರಾಜ್ಯ ಮಟ್ಟಕ್ಕೆ ಪರಿಚಯ ಮಾಡಿಕೊಟ್ಟಂತ ದಿವಂಗತ ಶ್ರೀ ಆಲೂರು ಶ್ರೀನಿವಾಸ್ ಅವರಿಗೆ ನಮ್ಮ ನಿಮ್ಮ ಪರವಾಗಿ ವಂದನೆಗಳು. ಎರಡನೇ ಕಾರಣ, ಪ್ರಮುಖ ವಿಷಯ ಏನಂದ್ರೆ, ಈ ಒಂದು ಉದ್ಭವ ಶಿವಲಿಂಗ ಶಿವಲಿಂಗೇಶ್ವರ ಸ್ವಾಮಿಯ ಈ ಒಂದು ಚೌಟ್ರಿಯ ಫೌಂಡರ್ ಕೂಡ ಅವರೇ. ಅವರ ನೇತೃತ್ವದಲ್ಲಿ ಒಂದು ಚೌಟ್ರಿ ನಿರ್ಮಾಣ ಸುಮಾರು ಮೂರು ಲಕ್ಷಗಳ ವೆಚ್ಚದಲ್ಲಿ ಈ ಒಂದು ಈ ಒಂದು ಆರು ಸಾರಿ ಕ್ಷಮಿಸಬೇಕು ಆರು ಲಕ್ಷದ ವೆಚ್ಚದಲ್ಲಿ ಆಗಿನ ಕಾಲದಲ್ಲಿ ಒಂದು ಚೌಟ್ರಿ ನಿರ್ಮಾಣ ಮಾಡೋದಕ್ಕೆ ಅವರ ಸಹಕಾರ ತುಂಬಾ ಪ್ರಥಮವಾಗಿರ್ತದೆ. ಅದೇ ರೀತಿ ಪುನೀತ್ ರಾಜ್ಕುಮಾರ್ ಸರ್, ಕರ್ನಾಟಕದ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರ Puneeth Rajkumar sir, doctor Puneeth Rajkumar sir Yuvaratna ಅಂತ ಯುವರತ್ನ ರಾಜ್ಕುಮಾರ್ ಅಂತ ಕೂಡ ಕರೀತಾರೆ. ಸಡನ್ ಆಗಿ ಅವರು ಡೆತ್ ಆಗಿ ನಮ್ಮ ಕರ್ನಾಟಕಕ್ಕೆ ಒಂದು ಶೋಭೆಯ ಇದಾಗಿದೆ. ಅವರ ಒಂದು ನೆನಪಿಗಾಗಿ ಅಪ್ಪು ಸರ್ ಕ್ರಿಕೆಟ್ ಕಪ್ ಈ ಒಂದು ಮುಳಬಾಗಿಲಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಟೂರ್ನಿಗೆ ಸುಮಾರು ಹದಿನೇಳು ತಂಡಗಳು ಭಾಗವಹಿಸಿದೆ. ಈಗಿನ ಹದಿನೇಳು ತಂಡಗಳು ಹರಾಜು ಪ್ರಕ್ರಿಯೆಯಲ್ಲಿ ಬಂದಿದೆ. ಇನ್ನು ಕೆಲವೇ ಕ್ಷಣದಲ್ಲಿ ಆ ತಂಡಗಳ ಮುಖ ಪರಿಚಯ ನಿಮಗೆ ಮಾಡಿಕೊಟ್ಟು ಯಾವ ತರ ಏನು ಅಂತೇಳಿ ಆಕ್ಷನ್ ಈ ಹರಾಜು ಪ್ರಕ್ರಿಯೆ ನಡೆಸಿರುತ್ತೇವೆ. ದಯವಿಟ್ಟು ಪೂಜೆ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಮುಂದಿನ ಮಾತುಗಳು ಮಾತನಾಡಿಕೊಳ್ತೀನಿ.
ತಂಡಗಳ ಓನರ್ ದಯವಿಟ್ಟು ಮುಂದೆ ಬನ್ನಿ. ತಂಡದ ಓನರ್ ಮಾಲೀಕರು ಬನ್ನಿ ಬನ್ನಿ ಬನ್ನಿ, ಯಾರು ಪರವಾಗಿಲ್ಲ. ದಯವಿಟ್ಟು ಎಲ್ಲ ತಂಡದ ಮಾಲೀಕರು ಮುಂದೆ ಬನ್ನಿ, ಪೂಜೆ ಪೂಜೆ ಭಾಗವಹಿಸಿ. ವಿಘ್ನ ವ್ಯಕ್ತಿಗಳಿಗೆ ಪೂಜಾ ಕಾರ್ಯಕ್ರಮ, ಅದರಲ್ಲಿ ಯಾವುದೇ ತರದ ಭೇದ ಭಾವ ಇಲ್ಲ, ಎಲ್ಲರೂ ಭಾಗವಹಿಸಬಹುದು. ಪೂಜೆ ಅಂದ್ರೆ ಎಲ್ಲ ಧರ್ಮದವ್ರಿಗೂ ಪೂಜೆ ಒಂದೇ, ದಯವಿಟ್ಟು ಅನ್ಯತಾ ಭಾವಿಸಬೇಡಿ.
ಆರೋಗ್ಯ
ತೆಂಗಿನಕಾಯಿಯನ್ನ ನಮ್ಮ ಅರುಣ್ ಅವರು ಮತ್ತೆ ಸತೀಶ್ ಅವರು ಹೊಡಿತಾ ಇದ್ದಾರೆ.
ಫಲಪುರುಷಾರ್ಥ ಸಂತಾನಃ ಸೌಭಾಗ್ಯಬಲಾವಾಪ್ತ್ಯರ್ಥಂ ಸ್ವಯಂ ಭವದ್ಭವಃ ಶಿವಲಿಂಗೇಶ್ವರ ಸ್ವಾಮಿ ದೇವತಾ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಮಹಾಗಣದೇವತಾಭ್ಯೋ ನಮಃ. ದೇವೀಂ ವಾಚಮದೀರ್ಘದೇವಃ ತಾಂ ಸ್ವರೂಪಾಂ ಪ್ರತಿಪೋದತ್ತೆ ತಾನೋ ರುದ್ರೇಶು ಶುಭೇನ ಸ್ವಾಗತ್ವಾಂ ಉಪತಿಷ್ಠಿತ ಅಯಂ ಮುಹೂರ್ತಮಸ್ತು ಸುಪ್ರತಿಷ್ಠಿತ ವಸ್ತುಃ ಧೂಪಮಾಗ್ರಾಪಯಾಮಿ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಶ್ರೀ ಉದ್ಭವ ಶಿವಲಿಂಗೇಶ್ವರ ಸ್ವಾಮಿ ಸನ್ನಿಧೋ ಹರಿಹರಿ ದೇವತಾಭ್ಯೋ ನಮಃ. ಮಹಾಗಣಪತಿ ದೇವತಾ ಪ್ರತ್ಯರ್ಥಂ ಯಾವತ್ ಜಾನವಾಹಾದಿ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಧೂಪಮಾಗ್ರಾಪಯಾಮಿ. ಹಿರಣ್ಯಪಾತ್ರಮತೋ ಓಂ ಹಿರಣ್ಯಪಾತ್ರಮತೋ ಪೂರ್ಣಂ ದದಾತಿ ಮಸಭ್ಯೋ ಧಾನೈತೇಕದಾ ಬ್ರಹ್ಮಣಮಪತೆ ಏಕದೇವಿಜಮಾನ ಆಯುಷ್ಯೇನೋ ದದಾತಿ. ಹಿರಣ್ಯಪಾತ್ರಮತೋ ಪೂರ್ಣಂ ದದಾತಿ ಮತ್ಸ್ಯೋ ಧಾನೈತೆ ಏಕದಾ ಬ್ರಹ್ಮಣಂ.
ಏಕದೇವಿತಮಾನ ಆಯುಷ್ಯೇಧೋ ದದಾತು ನೀರಾಜನ ದರ್ಶಯಾಮಿ. ನೀರಾಜನಂ ಓಂ ಪ್ರಾಣಾಯ ಪಾನಾಯ ಉದಾನಾಯ ದೇವತಾಭ್ಯಃ ಕದಲೀಪನೈವೇದ್ಯಂ ಸಮರ್ಪಯಾಮಿ. ಪೂಜೀವರಃ ತಾಂ ಸಮರ್ಪಯಾಮಿ. ಹಿರಣ್ಯಗರ್ಭಾಯ ನಮಃ. ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ವರದಾ ಭವಂತು.
ಈ ಟೂರ್ನಿಯನ್ನ ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡಲು ನಮಗೆ ಆರ್ಥಿಕವಾಗಿ ಮತ್ತು ನೈತಿಕವಾಗಿ ಮಾನಸಿಕವಾಗಿ ಸಹಾಯ ಮಾಡಿದಂತಹ ಶ್ರೀನಿವಾಸ ರೆಡ್ಡಣ್ಣ ಅವರು ಹಾಗೂ ಈ ವಾರ್ಡಿನ ಕೌನ್ಸಿಲರ್ ಆದಂತಹ ಗ್ಯಾಸ್ ರಘು ಅಂತ ರಘು ಅವರು, ಮತ್ತು ನಮಗೆ ಆರ್ಥಿಕವಾಗಿ ಸಪೋರ್ಟ್ ಮಾಡಿದಂತಹ ಸಮೃದ್ಧಿ ಮಂಜಣ್ಣ ಅಂತವರು ಮಂಜಣ್ಣ ಅವರು ಹಾಗೂ ನಮ್ಮ ನೆಚ್ಚಿನ ನಾಯಕರಾದಂತಹ ಆಲಂಗೂರು ಶಿವಣ್ಣ ಅಂತವರು, ಮತ್ತೆ ಇದು ಕಣ್ಣು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ಮಾಡಿದಂತಹ ಎಲ್ಲ ಜೆ ಡಿ ಎಸ್ ಮುಖಂಡರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ನಾವು ರಾತ್ರಿ ಆಗದು ಅನ್ನೋದೇ ನಮ್ಮ ಆಲಂಗೂರು ಶ್ರೀನಣ್ಣ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಹೆಸರಲ್ಲಿ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ಇದು ಇದು ಇಷ್ಟು ವಿಜೃಂಭಣೆಯಿಂದ ಮಾಡೋದಕ್ಕೆ ಸಹಾಯ ಮಾಡಿದಂತಹ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂತಹ ನಮ್ಮ ಜೆ ಡಿ ಎಸ್ ಎಲ್ಲ ಮುಖಂಡರಿಗೂ, ಯುವ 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 ಮುಖಂಡರು ಹಾಗೂ ಹಿರಿಯ ಮುಖಂಡರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಈ ಈ ಈ ಕಾರ್ಯಕ್ರಮವನ್ನು ನಾವು ಒಂದು ಎರಡು ತಿಂಗಳ ಮೊದಲೇ ಆಯೋಜನೆ ಮಾಡ್ಕೋಬೇಕಾಗಿತ್ತು, ಕಾರಣಾಂತರಗಳಿಂದ ಆಯೋಜನೆ ಮಾಡೋಕ್ಕಾಗಿರ್ಲಿಲ್ಲ. ಈಗ ನಾವು ಇದನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದೀವಿ. ಅದಕ್ಕೆ ನಮ್ಮ ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಅಥವಾ ನನ್ನಿಂದ ಯಾರಿಗಾದ್ರೂ ತೊಂದರೆ ಆಗಿದ್ರೆ ಅದಕ್ಕೆ ನಾನು ಎರಡು ಕೈ ಮುಗಿದು ಕ್ಷಮೆ ಕೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸಬೇಕು. ನಾನು ಉದ್ದೇಶಪೂರ್ವಕವಾಗಿ ಯಾರ ಮನಸ್ಸು ನೋಯಿಸಿರೋದಿಲ್ಲ, ಯಾರಿಗೂ ನಾನು ತೊಂದರೆ ಕೊಟ್ಟಿರೋದಿಲ್ಲ. ಒಳ್ಳೇದು ಮಾಡೋಕೆ ಹೋಗಿರ್ತೀನಿ. ಒಳ್ಳೇದು ಮಾಡೋ ಹೋದಂಥ ಸಂದರ್ಭದಲ್ಲಿ ಏನಾದರೂ ನನ್ನಿಂದ ನನಗೆ ಗೊತ್ತಿದ್ದೋ ಗೊತ್ತಿಲ್ದಿರ ಅಚಾನಕ್ಕಾಗಿ ತಪ್ಪುಗಳು ನಡೆದಿದ್ರೆ ಅದಕ್ಕೆ ನನ್ನನ್ನು ಕ್ಷಮಿಸಿ ಮನ ತನ್ನ ಸ್ವಂತದವರು ಅಂತ ಹೊಟ್ಟೆಯಲ್ಲಿ ಇಟ್ಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ಸವಿಯ ಮನವಿ ಮಾಡ್ತಾ ಇದ್ದೀನಿ. ಇದು ಮುಂದಕ್ಕೆ ನಮ್ಮ
ಸರ್, ಆಟ ಆಟದ ವೈಖರಿ, ಆಟ ಎಷ್ಟು ದಿನ ನಡೆಯುತ್ತೆ, ಎಲ್ಲಿ ನಡೆಯುತ್ತೆ, ಇರೀ ಎಷ್ಟು?
ಈ ಈ ಮತ್ತೆ ಆಟದ ಪ್ರೈಸ್ ಮನಿ ಬಂದು ಆಟದ ಪ್ರೈಸ್ ಮನಿ ಬಂದು ಎಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೆಂಟು ರೂಪಾಯಿ ಆಗುತ್ತೆ ಪ್ರಥಮ ಬಹುಮಾನ. ಇದರ ದಾನಿಗಳು ಬಂದು ನಮ್ಮ ಸಮೃದ್ಧಿ ಮಂಜಣ್ಣ ಅವರು. ದ್ವಿತೀಯ ಬಹುಮಾನ ಬಂದು ಐವತ್ತ ಐದು ಸಾವಿರದ ಐನೂರ ಐವತ್ತೈದು ರೂಪಾಯಿ ಆಗಿರುತ್ತದೆ. ಇದರ ದಾನಿಗಳು ಬಂದು ನಮ್ಮ ಆಲಂಗೂರು ಶಿವಣ್ಣ ಅವರು. ಅವರಿಗೆ ನಮ್ಮ ಎಲ್ಲರ ಪರವಾಗಿ ಇವತ್ತು ಅವರ ಹುಟ್ಟುಹಬ್ಬ ಆಗಿರುತ್ತದೆ. ದೇವರು ಅವರಿಗೆ ಸಕಲ ಸೌಕರ್ಯ ಕೊಟ್ಟು ಅಷ್ಟೈಶ್ವರ್ಯ ಕೊಟ್ಟು ಇನ್ನೂ ಸ್ವಲ್ಪ ಚೆನ್ನಾಗಿರಲಿ ಅಂತ ನಾವು ಎಲ್ಲರ ಪರವಾಗಿ ನಾನು ಅವರಲ್ಲಿ ದೇವ್ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಮೂರನೇದು ಊಟ ಮತ್ತು ತಿಂಡಿ ಮತ್ತು ಯೂಟ್ಯೂಬ್ ಲೈವನ್ನು ಆಯಾ ಇನ್ನ ಅನೇಕ ಇನ್ನೂ ಅನೇಕರು ನಮಗೆ ಆಯೋಜನೆಗೆ ಇದು ಮಾಡಿರ್ತಾರೆ, ಸಹಕಾರ ಕೊಟ್ಟು ಸಹಕರಿಸುತ್ತಾರೆ. ಅವರಿಗೆಲ್ಲರಿಗೂ ಸಹ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಇದು ಕೇವಲ ಮೂರು ದಿನಗಳ ಕ್ರಿಕೆಟ್ ಟೂರ್ನಿ ಆಗಿರ್ತದೆ, ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿ ಆಗಿರುತ್ತೆ, ಪ್ರೀಮಿಯರ್ ಲೀಗು. ಈ ಪ್ರೀಮಿಯರ್ ಲೀಗಲ್ಲಿ ಕನಿಷ್ಠ ಹದಿನೇಳು ತಂಡಗಳು ಭಾಗಿಯಾಗಿದ್ದಾವೆ. ಅದಕ್ಕೆ ಎಲ್ಲ ಆಟಗಾರರಿಗೂ ಮತ್ತೆ ಮಾಲೀಕರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇದು ಬಾಲಾಜಿ ಭವನ ಪಕ್ಕದಲ್ಲಿ ಇರುವಂತಹ ಗ್ರೌಂಡ್ನಲ್ಲಿ, ಕ್ರೀಡಾಂಗಣದಲ್ಲಿ ಈ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡ ಮಾಡಲಾಗಿದೆ. ಇದು ಹತ್ತು, ಹನ್ನೊಂದು, ಹನ್ನೆರಡು ಮೂರು ದಿನಗಳ ಕಾಲ ಈ ಕ್ರೀಡಾಕೂಟ ನಡೆಯಲಿದೆ. ಅದಕ್ಕೆ ಮೂರು ದಿನ ಫೆಬ್ರವರಿ ಫೆಬ್ರವರಿ ಹ್ಮ್ ಹತ್ತು, ಹನ್ನೊಂದು, ಹನ್ನೆರಡು ಮೂರು ದಿನಗಳ ಕಾಲ ಈ ಟೂರ್ನಿ ಆ ಗ್ರೌಂಡಲ್ಲಿ ನಡೆಯಲಿದೆ.
ಫೆಬ್ರವರಿನಾ? ಫೆಬ್ರವರಿ ಹಾಂ, ಹತ್ತು.
ಅದಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ನೀಡಿದಂತ ಎಲ್ಲ ಜೆ ಡಿ ಎಸ್ ಮುಖಂಡರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನ ಈ ಮೂಲಕ ನಾನು ಅರ್ಪಿಸ್ತಾ ಇದ್ದೇನೆ.
ಇಡೀ ಹದಿನೇಳು ತಂಡಗಳು ಮುಳಬಾಗಿಲು ಲೋಕಲ್ಲೇ?
ಇಲ್ಲ, ಇದು ಜಿಲ್ಲಾ ಇದು ಜಿಲ್ಲಾ ಮಟ್ಟದ ಕ್ರಿಕೆಟ್ ಟೂರ್ನಿ ಆಗಿರೋದ್ರಿಂದ ಆ ಇದರಲ್ಲಿ ಕೋಲಾರ ಕೋಲಾರ ತಂಡ ಇದೆ, ಕೆ ಜಿ ಎಫ್ ತಂಡ ಇದೆ, ಆ ಬಂಗಾರಪೇಟೆ ತಂಡ ಇದೆ, ಶ್ರೀನಿವಾಸಪುರ ತಂಡ ಇದೆ. ಸುಮಾರು ನಮ್ಮ ಕೋಲಾರ ಜಿಲ್ಲೆಯ ಎಲ್ಲಾ ತಂಡಗಳು ಭಾಗಿಯಾಗಿರ್ತಾರೆ ಅಂತ ತಮ್ಮಲ್ಲಿ ಈ ಮೂಲಕ ತಿಳಿಯಲು ಇಚ್ಛಿಸಿಕೊಂಡು ಈ ತಿಳಿಸಲು ಇಚ್ಛಿಸುತ್ತೇನೆ.
ಕ್ರಿಕೆಟ್ ಪ್ರೇಮಿಗಳಿಗೆ ಏನು ಹೇಳ್ತೀರಾ ಬಂದು ಶೋ ನೋಡೋದಕ್ಕೆ ಏನು?
ದಯವಿಟ್ಟು ಕ್ರಿಕೆಟ್ ಪ್ರೇಮಿಗಳು ಹೆಚ್ಚೆಚ್ಚಾಗಿ ಪಾಲ್ಗೊಳ್ಳಿ. ಇದು ಸರ್ವರಿಗೂ ಸ್ವಾಗತ ಬಯಸುವಂತ ತಂಡ ಆಗಿದೆ. ನಮ್ಮ ಆಲಂಗೂರು ಶಿವಣ್ಣ ಅವರು ಮತ್ತೆ ಆಲಂಗೂರು ಶ್ರೀನಣ್ಣ ಅವರು ಮತ್ತೆ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಸರ್ವತ್ತು ಸರ್ವರಿಗೂ ಸ್ವಾಗತವನ್ನು ಬಯಸಿದ್ದಾರೆ. ನೋಡೋದಕ್ಕಾಗ್ಲಿ ಅಥವಾ ನಮ್ಗೆ ಎನ್ಕರೇಜ್ ಕೊಡೋದಕ್ಕಾಗ್ಲಿ ನಾವು ಯಾವುದೇ ತರಹದ ನಿಬಂಧನೆಗಳನ್ನು ಯಾರಿಗೂ ವಿಧಿಸುವುದಿಲ್ಲ. ಸಾರ್ವಜನಿಕರಿಗೂ ಮತ್ತೆ ಸರ್ವೇ ಜನಕ್ಕೂ ಉತ್ಪೂರ್ವಕವಾಗಿ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
Okay.
Thank you very much.
ನನ್ನ ಹೆಸರು ನದೀಮ್ ಅಂತ. ನಾನು ಲೋಕಲ್ ಪ್ರಾಪರ್ ಮುಲ್ಬಾಗ್ಲವ್ರೆ. ನಾವು ಚಿಕ್ಕ ಚಿಕ್ಕಿರುವಾಗಲಿಂದನೂ ನಾವು ಚಿಕ್ಕವರಿರುವಾಗಲಿಂದನೂ ಎಲ್ಲ ಇಲ್ಲಿ ಎಲ್ಲ ಯಾರ್ಯಾರಿದ್ದಾರೆ ಎಲ್ಲರೂ ಕ್ರೀಡಾಪಟುಗಳೇ. ಒಂದು ಪ್ರಾಪರ್ ಆಗಿರೋ ಕ್ರೀಡಾಂಗಣ ನಮ್ಮ ಊರಿಗಿಲ್ಲ. ಪ್ರತಿ ರಾಜಕೀಯ ವ್ಯಕ್ತಿಗಳು ಬರ್ತಾರೆ, ಅವ್ರವ್ರ ಸ್ವಾರ್ಥಕ್ಕೆ ಅವ್ರವ್ರು ಬಳಸ್ಕೊಂಡು ಅವ್ರವ್ರು ಹೋಗ್ತಾರೆ. ಬಟ್ ಅವ್ರವ್ರ ಸ್ವಾರ್ಥಕ್ಕೆ ಅವ್ರವ್ರು ಬಳಸ್ಕೊಂಡು ಹೋಗ್ತಾರೆ. ಒಬ್ಬ ಹೆಣ್ಮಗಳಾಗಿರ್ಲಿ, ಒಬ್ಬ ಏಜ್ ಅವರಾಗಿರ್ಲಿ, ವಾಕಿಂಗ್ ಹೋಗ್ಬೇಕಂದ್ರೆ ಒಂದು ಪ್ರಾಪರ್ ಆಗಿ ಕ್ರೀಡಾಂಗಣ ಇಲ್ಲ. ನಮ್ಮಲ್ಲಿ ಇಷ್ಟು ಜನ ಇದ್ದಾರೆ, ಸ್ಟೇಟ್ ಲೆವೆಲೆಲ್ಲ ನಾವು ಕ್ರಿಕೆಟ್ ನೋಡ್ತೀವಿ, ಪ್ರತಿಯೊಂದು ಕ್ರೀಡಾಗಳು ಬೆ ಬೆಳೀತಾ ಇದೆ. ನಮ್ಮೂರಿನಿಂದ ಒಂದು ಪ್ರತಿಭೆ ಅನ್ನೋದು ಯಾರೂ ಇಲ್ಲ. ಆ ಪ್ರತಿಭೆಯನ್ನು ಬೆಳೆಸ್ಬೇಕು ಅಂತ ನಾನು ಒಂದೇ ಮನವಿ ಮಾಡ್ಕೊಳ್ಳೋದು, ಪ್ರತಿಯೊಂದು ರಾಜಕೀಯ ವ್ಯಕ್ತಿಗಳು ಸ್ವಾರ್ಥಕ್ಕೋಸ್ಕರ ನಮ್ಮ ಊರಿಗೆ ಅಲ್ಲಿಂದನೂ ಅಲ್ಲಿಂದ ಬರಬೇಡಿ. ನಮ್ಮ ಕ್ರೀಡಾಂಗಣ ನಮಗೆ ಬೇಕು, ನಮ್ಮ ಕ್ರೀಂಗ ಕ್ರೀಡಾಂಗಣ ಬ- ಕೊಡಿ ಫಸ್ಟು. ಇದೇ ನಾವು ಯುವಕರಿನಿಂದ ನಾವು ಮನವಿ ಮಾಡೋದು, ಕ್ರೀಡಾ ಬೆಳೆಸಿ, ಕ್ರೀಡಾ ಉಳಿಸಿ.